ಹಲೋ ಸ್ನೇಹಿತರೆ, welcome back to my channel. Tulsi ಗಿಡಕ್ಕೆ ನೀರನ್ನು ಅರ್ಪಿಸುವಾಗ ನೀವು ನೀರಿಗೆ ಈ ವಸ್ತುವನ್ನು ಸೇರಿಸಿ ನೀವು ನೀರನ್ನು ತುಳಸಿ ಗಿಡಕ್ಕೆ ಅರ್ಪಿಸಬೇಕಾಗತ್ತೆ. ಇದರಿಂದ ನಿಮಗೆ ಧನ ಸಂಪತ್ತು ಅನ್ನೋದು ಉಕ್ಕಿ ಬರುತ್ತೆ. ಶುಕ್ರ ದೆಸೆ ಬೆನ್ನಹತ್ತಿ ಕಾರು ಬಂಗಲೆ ಜೊತೆ ಅಪಾರ ಆಸ್ತಿಯ ಒಡೆಯರು ಕೂಡ ಆಗ್ತೀರಾ. ಮತ್ತು ಈ ಮಂತ್ರವನ್ನು ಹೇಳೋದ್ರಿಂದ ಲಕ್ಷ್ಮೀನಾರಾಯಣ ಕೃಪೆಯಿಂದ ಒಲಿದು ಬರುವುದು ಅಷ್ಟ ಐಶ್ವರ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ತುಳಸಿ ಗಿಡಕ್ಕೆ ಪ್ರತಿದಿನವೂ ನೀರು ಹಾಕ್ತಾ ಇರ್ತೀರಿ. ಹಾಗಾಗಿ ನೀರಿಗೆ ಯಾವ ವಸ್ತು ಮಿಕ್ಸ್ ಮಾಡಬೇಕು, ಹಾಗೆಯೇ ಯಾವ ದಿನ ನೀರು ಹಾಕಬಾರ್ದು, ಯಾವ ಸಮಯದಲ್ಲಿ ನಾವು ನೀರು ಹಾಕಿದ್ರೆ ಒಳ್ಳೆಯದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಇಲ್ಲದ ಮನೆ ಬಹಳ ವಿರಳ ಅಂತ ಹೇಳ್ಬೋದು. ತುಳಸಿ ಕಟ್ಟೆ ಇಲ್ಲದೆ ಹೋದರೆ ಮಣ್ಣಿನ ಕುಂಡಿಯಲ್ಲಾದರೂ ನೀವು ತುಳಸಿಯನ್ನು ನೆಟ್ಟು ಪೂಜಿಸಲಾಗುತ್ತೆ. ಯಾಕೆಂದರೆ ಮನೆ ಮುಂದೆ ತುಳಸಿ ಇಡಲೇಬೇಕು ಎನ್ನುವುದು ನಮ್ಮ ಹಿಂದೂ ಸಂಪ್ರದಾಯದ ಬಹುದೊಡ್ಡ ನಂಬಿಕೆ ಅಂತಲೇ ಹೇಳ್ಬೋದು. ತುಳಸಿ ಅತ್ಯಂತ ಪವಿತ್ರ. ಅದು ಕೇವಲ ಒಂದು ಸಸ್ಯ ಅಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿಯ ಪ್ರತಿರೂಪ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ನಾವು ದಿನಕ್ಕೆರಡು ಬಾರಿ ತುಳಸಿ ಮುಂದೆ ದೀಪವನ್ನು ಬೆಳಗ್ತೀರಿ, ಪೂಜೆಯನ್ನು ಕೂಡ ಮಾಡ್ತಾ ಇರ್ತೀರಿ. ಮುಂಜಾನೆ ತುಳಸಿಗೆ ನೀರನ್ನು ಅರ್ಪಿಸಿದರೆ ಇಡೀ ದಿನ ನಮಗೆ ಮಂಗಳಕರವಾಗಿರುತ್ತೆ. ಮಾತ್ರವಲ್ಲದೆ ಎದುರಾಗಬಹುದಾದ ಸಮಸ್ಯೆಗಳು ಕೂಡ ಬದಿಗೆ ಸರಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತೆ. ಬೆಟ್ಟದಂಥ ಎದುರು ನಿಲ್ಲುವ ಸಮಸ್ಯೆಗಳು ಕೂಡ ನಮಗೆ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವ ಅಂಶ ಯಾವುದು ಅನ್ನೋದಾದರೆ, ಮುಂಜಾನೆ ನೀವು ತುಳಸಿಗೆ ನೀರನ್ನು ಅರ್ಪಣೆ ಮಾಡ್ತಾ ಇರ್ತೀರ. ಆಗ ಯಾವುದೇ ಕಾರಣಕ್ಕೂ ನೀವು ಬರೀ ನೀರನ್ನು ಅರ್ಪಣೆ ಮಾಡಬಾರ್ದು. ಆ ನೀರಿನ ಜೊತೆಗೆ ನೀವು ಶುದ್ಧವಾದ ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೆಯೇ ಶ್ರೀಗಂಧವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ತಾಮ್ರದ ತಂಬಿಗೆ ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ, ನೀರಲ್ಲಿ ನೀವು ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೆಯೇ ಶ್ರೀಗಂಧವನ್ನು ಹಾಕಿ ನೀವು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ತಾಮ್ರದ ಚೆಂಬಿರಲಿಲ್ಲ ಅಂದರೆ ತಾಮ್ರದ ಲೋಟವನ್ನಾದರೂ ಬಳಸಿ ನೀವು ಈ ರೀತಿಯಾಗಿ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲು, ಪ್ಲಾಸ್ಟಿಕ್ ಚೆಂಬು ಈ ಥರ ನೀವು ಇದರಲ್ಲಿ ನೀರನ್ನು ಅರ್ಪಣೆ ಮಾಡಬಾರ್ದು. ತಾಮ್ರದ ಚೆಂಬು ಅಥವಾ ತಾಮ್ರದ ಲೋಟದಲ್ಲಿ ನೀವು ನೀರನ್ನು ಅರ್ಪಣೆ ಮಾಡೋದ್ರಿಂದ ಆರ್ಥಿಕವಾಗಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಸರಾಗವಾಗಿ ಕರಗುತ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನಿತ್ಯ ನೀವು ತುಳಸಿಗೆ ನೀರನ್ನು ಅರ್ಪಿಸುವುದು, ದೀಪ ಧೂಪಗಳನ್ನು ಬೆಳಗೋದ್ರಿಂದ ಲಕ್ಷ್ಮಿ ಮಾತ್ರವಲ್ಲ ವಿಷ್ಣು ಕೂಡ ಪ್ರಸನ್ನನಾಗ್ತಾನೆ. ಇವರಿಬ್ಬರ ಆಶೀರ್ವಾದದಿಂದ ಮನೆ ಅಭಿವೃದ್ಧಿಯಾಗತ್ತೆ ಅಂತಲೇ ಹೇಳ್ಬೋದು. ತುಳಸಿ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಈ 2 ದಿನಗಳ ಕಾಲ ನೀವು ನೀರನ್ನು ಅರ್ಪಣೆ ಮಾಡಬಾರ್ದು. ನೀವೇನಾದರೂ ಅಪ್ಪಿತಪ್ಪಿಯೂ ನೀರನ್ನು ಅರ್ಪಣೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಬಡತನಕ್ಕೆ ಇದು ಕಾರಣ ಆಗುತ್ತೆ. ನಿಮ್ಮ ಜೀವನದಲ್ಲಿ ಕಷ್ಟಗಳು ಅನ್ನೋದು ಎದುರಾಗುತ್ತೆ. ಹಾಗಾಗಿ ಆ ದಿನಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಭಾನುವಾರದ ದಿನ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕುವುದನ್ನು ನಿಷೇಧಿಸಲಾಗಿದೆ. ಇನ್ನು ಪುರಾಣದ ಪ್ರಕಾರ ತುಳಸಿ ದೇವಿಯು ವಿಷ್ಣುವಿನ ಒಂದು ರೂಪವಾದ ಗ್ರಾಮದ ಪತ್ನಿ. ತುಳಸಿ ಇಲ್ಲದೆ ಪೂಜೆಯನ್ನು ಭಗವಂತ ಸ್ವೀಕರಿಸೋದಿಲ್ಲ. ಇದು ವಿಷ್ಣುವಿನಿಂದ ತುಳಸಿ ಪಡೆದ ವರ ಅಂತಲೇ ಹೇಳ್ಬೋದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಾನುವಾರದಂದು ದೇವಿ ತುಳಸಿ ವಿಷ್ಣು ಧ್ಯಾನದಲ್ಲಿ ಮಗ್ನಳಾಗಿರ್ತಾಳೆ. ಆದರೆ ಇತರ ದಿನಗಳಲ್ಲಿ ಭಕ್ತರ ಕಲ್ಯಾಣಕ್ಕಾಗಿ ಇರ್ತಾಳೆ. ಭಾನುವಾರ ತುಳಸಿ ಧ್ಯಾನಕ್ಕೆ ಭಂಗ ಬಾರದೆಂದು ನೀರನ್ನು ಅರ್ಪಿಸುವುದು ಮತ್ತು ಎಲೆಗಳನ್ನು ಕೀಳುವುದನ್ನು ಕೂಡ ನಿಷೇಧಿಸಲಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಏಕಾದಶಿ ದಿನದಂದು ತುಳಸಿಗೆ ನೀರು ಅರ್ಪಿಸುವುದು ಮತ್ತು ತುಳಸಿ ಎಲೆಗಳನ್ನು ಕೀಳುವುದು ನಿಷಿದ್ಧವೆಂದು ಪರಿಗಣಿಸಲಾಗುತ್ತೆ. ಇನ್ನು ಏಕಾದಶಿ ದಿನದಂದು ತುಳಸಿಯು ವಿಷ್ಣುವಿಗೆ ನೀರಿಲ್ಲದ ಉಪವಾಸವನ್ನು ಆಚರಿಸ್ತಾ ಇರ್ತಾಳೆ. ಅದಕ್ಕೋಸ್ಕರ ಏಕಾದಶಿ ದಿನ ತುಳಸಿ ಗಿಡಕ್ಕೆ ನೀರು ಹಾಕಿದರೆ ತುಳಸಿಯು ಉಪವಾಸ ಮುರಿದು ಹೋಗುತ್ತದೆ. ಅದಕ್ಕಾಗಿಯೇ ನಾವು ಪ್ರತಿ ಭಾನುವಾರ ಮತ್ತು ಏಕಾದಶಿಯ ದಿನದಂದು ತುಳಸಿಯನ್ನು ಮುಟ್ಟಬಾರ್ದು ಮತ್ತು ನೀರನ್ನು ಸಹ ಹಾಕಬಾರ್ದು. ಇನ್ನು ತುಳಸಿ ಗಿಡವನ್ನು ನೆಡಲು ಉತ್ತರ ಮತ್ತು ಈಶಾನ್ಯ ದಿಕ್ಕುಗಳಂತಹ ಪ್ರದೇಶಗಳು ಅತ್ಯಂತ ಸೂಕ್ತವಾದ ಆಯ್ಕೆ ಅಂತಲೇ ಹೇಳ್ಬೋದು. ಇದು ನೀರಿನ ದಿಕ್ಕಾಗೋದ್ರಿಂದ ಇದು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡಲು ಕೂಡ ಸಹಾಯ ಮಾಡುತ್ತೆ. ಇನ್ನು ವಾಸ್ತು ನಿಯಮಗಳ ಪ್ರಕಾರ ಮನೆಯಲ್ಲಿ ಉತ್ತಮ ಮತ್ತು ಧನಾತ್ಮಕ ಕಂಪನಗಳನ್ನು ಕೂಡ ಸೃಷ್ಟಿ ಮಾಡುತ್ತೆ. ಇದಲ್ಲದೆ ವಾಸ್ತು ತತ್ವಗಳ ಪ್ರಕಾರ ನೀವು ಮನೆಯ ಆಗ್ನೇಯ ದಿಕ್ಕನ್ನು ಬೆಂಕಿಯ ದಿಕ್ಕು ಅಂತಲೇ ಪರಿಗಣಿಸಲಾಗುತ್ತೆ. ಆದ್ದರಿಂದ ನೀವು ಈ ದಿಕ್ಕಿನಲ್ಲಿ ತುಳಸಿ ನೆಡುವುದನ್ನು ತಪ್ಪಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಈ ದಿಕ್ಕಿನಲ್ಲಿ ನೀವು ಅಂದರೆ ನೀವು ಆಗ್ನೇಯ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬಾರ್ದು. ತುಳಸಿ ಗಿಡವನ್ನು ಸರಿಯಾದ ಕಾಳಜಿಯಿಂದ ಬೆಳೆಸಬೇಕು ಅಂತಲೇ ತಿಳಿಸಿದೆ. ಮನೆಯಲ್ಲಿದ್ದಾಗ ಅದು ಒಣಗಬಾರದು ಅಥವಾ ಹಾನಿಯುಂಟಾಗಬಾರದು. ತುಳಸಿ ಗಿಡಕ್ಕೆ ವಾಸ್ತು ಪ್ರಕಾರ ಈ ಪರಿಸ್ಥಿತಿಯು ಮನೆಯ ನಿವಾಸಿಗಳಿಗೆ ದುರಾದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾಸ್ತು ಪ್ರಕಾರ ತುಳಸಿ ಗಿಡವನ್ನು ಮನೆಗೆ ತರಲು ಉತ್ತಮ ದಿನವೊಂದು ಯಾವ ದಿನದಲ್ಲಿ ನಾವು ಮನೆಗೆ ತರಬೇಕು ಅನ್ನೋದಾದರೆ, ಶುಕ್ಲ ಪಕ್ಷ ಅಂದರೆ ಕಾರ್ತಿಕ ಮಾಸದಲ್ಲಿ ಚಂದ್ರನ ಅಂತ ಈ ತಿಂಗಳಲ್ಲಿ ಗುರುವಾರ ಸೂಕ್ತ ದಿನ ಹೇಳಲಾಗತ್ತೆ. ಈ ಸಮಯದಲ್ಲಿ ನೀವು ತುಳಸಿಯನ್ನು ಮನೆಗೆ ತರಲು ನಿಮಗೆ ಸಾಧ್ಯವಾಗದಿದ್ದರೆ ಯಾವುದೇ ಒಂದು ಗುರುವಾರ ಕೂಡ ಪರವಾಗಿಲ್ಲ. ಯಾಕೆಂದರೆ ಗುರುವಾರವನ್ನು ವಾರದ ಅತ್ಯಂತ ಮಂಗಳಕರ ದಿನ ಅಂತಲೇ ಪರಿಗಣಿಸಲಾಗುತ್ತೆ. ಇದಲ್ಲದೆ ನೀವು ಪ್ರೀತಿ ಪಾತ್ರರಿಗೆ ಅಥವಾ ಕುಟುಂಬದ ಸದಸ್ಯರಿಗೆ ತುಳಸಿ ಗಿಡವನ್ನು ಉಡುಗೊರೆಯಾಗಿ ನೀಡಲು ಬಯಸೋರಾದರೆ ನೀವು ಅದನ್ನು ಯಾವುದೇ ದಿನ ಉಡುಗೊರೆಯಾಗಿ ಕೂಡ ನೀಡಬಹುದು. ಇನ್ನು ನಾವು ತುಳಸಿ ಗಿಡಕ್ಕೆ ಪೂಜೆ ಮಾಡಲು ನೀರು ಹಾಕಲು ಕೆಲವು ನಿಯಮಗಳನ್ನು ನಾವು ಅನುಸರಿಸಬೇಕಾಗತ್ತೆ. ಹಾಗಾಗಿ ಆ ನಿಯಮಗಳು ಯಾವುವು ಅನ್ನೋದಾದರೆ, ಮೊದಲಿಗೆ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸುವ ಮೊದಲು ಯಾವಾಗಲೂ ಸ್ನಾನವನ್ನು ಮಾಡಿ ನೀವು ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇದಾಗಿ ಪ್ರತಿದಿನ ತುಳಸಿ ಗಿಡವನ್ನು ಪೂಜಿಸೋದು ಮುಖ್ಯ. ಆದಾಗ್ಯೂ ಮಂಗಳವಾರ ಮತ್ತು ಶುಕ್ರವಾರದಂದು ನೀವು ತುಳಸಿ ಗಿಡವನ್ನು ಪ್ರಾರ್ಥಿಸಬೇಕಾದ ಎರಡು ಅತ್ಯಂತ ಮಂಗಳಕರ ದಿನ ಅಂತಲೂ ಹೇಳ್ಬೋದು.
ಇನ್ನು ಮೂರನೇದಾಗಿ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸುವ ಮೊದಲು ಅದನ್ನು ಮೊದಲು ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಟ್ಟು ನಂತರ ನೀವು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇದಾಗಿ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸುವಾಗ ಯಾವಾಗಲೂ ಮಂತ್ರವನ್ನು ಪಠಿಸಿ ನೀವು ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ಮಂತ್ರವನ್ನು 11 ಬಾರಿ ಆಗಲಿ ಅಥವಾ 21 ಬಾರಿ ಪಠಣೆ ಮಾಡಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಸುಭದ್ರಾಯ ನಮಃ, ಓಂ ಸುಭದ್ರಾಯ ನಮಃ ಎನ್ನುವ ಮಂತ್ರವನ್ನು ನೀವು 11 ಸಾರಿ ಅಥವಾ 21 ಸಾರಿ ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಶೀಘ್ರದಲ್ಲೇ ಪ್ರಸನ್ನಳಾಗ್ತಾಳೆ ಮತ್ತು ನಿಮ್ಮನ್ನು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಕೂಡ ಗೊಳಿಸ್ತಾಳೆ ಅಂತಲೇ ಹೇಳ್ಬೋದು. ತುಳಸಿ ಸಸ್ಯಗಳು ಅನೇಕ ಪ್ರಯೋಜನಗಳನ್ನು ಕೂಡ ಹೊಂದಿವೆ. ಆದ್ದರಿಂದ ಇದು ಆಯುರ್ವೇದ ಮತ್ತು ಪ್ರಕೃತಿ ಚಿಕಿತ್ಸೆಯ ಔಷಧಿಗಳಲ್ಲಿ ಬಹಳನೇ ಮುಖ್ಯ ಅಂಶ ಕೂಡ ಆಗಿದೆ. ಇದು ಕ್ಯಾನ್ಸರ್, ಹೃದಯಾಘಾತ, ಹೃದ್ರೋಗಗಳು, ಆರೋಗ್ಯಕರ ಚರ್ಮ ಮತ್ತು ಧೂಮಪಾನಗಳನ್ನು ತ್ಯಜಿಸುವುದು ಮತ್ತು ವಿವಿಧ ಉಸಿರಾಟ ಸಮಸ್ಯೆಗಳನ್ನು ಕೂಡ ಗುಣಪಡಿಸುತ್ತೆ. ಮುಂತಾದ ಕಾಯಿಲೆಗಳನ್ನು ಸೋಲಿಸಲು ಕೂಡ ಇದು ಸಹಾಯ ಮಾಡುತ್ತೆ. ಅಂತೆಯೇ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಮೂಲಕ ನಿಮ್ಮ ಮನೆಗೂ ಸಹ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಹಿಂದೂ ವಿವಾಹಿತರು ಶಾಂತಿಯುತ ಮತ್ತು ಸಮೃದ್ಧ ವೈವಾಹಿಕ ಜೀವನಕ್ಕಾಗಿ ನೀವು ಮನೆಯಲ್ಲಿ ತುಳಸಿ ಗಿಡವನ್ನು ಪೂಜಿಸ್ತಾರೆ. ಇದಲ್ಲದೆ ಮನೆಯಲ್ಲಿ ತುಳಸಿ ಗಿಡವಿದ್ದರೆ ಕುಟುಂಬಕ್ಕೆ ಹೆಚ್ಚಿನ ಸಂತೋಷ ಮತ್ತು ಸಮೃದ್ಧಿ ಸಂಪತ್ತು ಅನ್ನೋದು ದೊರೆಯುತ್ತೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಅತ್ಯಂತ ಮಂಗಳಕರ ಸಸ್ಯ ಕೂಡ ಆಗಿದೆ. ಇನ್ನು ನಿಮ್ಮ ಮನೆಯಲ್ಲಿ ವಾಸ್ತು ನಿಯಮಗಳನ್ನು ಅನುಸರಿಸುವಂತೆ ಮಾಡಲು ಉತ್ತಮ ಮತ್ತು ಸುಲಭ ಮಾರ್ಗವೇನೋ ಅನ್ನೋದಾದರೆ ನೀವು ನಿಗದಿತ ದಿಕ್ಕಿನಲ್ಲಿ ತುಳಸಿಯನ್ನು ನೆಡುವುದು. ಇದು ನಿಮ್ಮ ಮನೆಗೆ ಕೆಲವು ಸಂತೋಷಯುತ ಕಂಪನಗಳ ತರಲು ಸಹಾಯ ಮಾಡುತ್ತೆ. ಇನ್ನು ವಿಶೇಷವಾಗಿ ಮಂಗಳಕರ ಸಸ್ಯದ ವಿವಿಧ ಆರೋಗ್ಯ ಪ್ರಯೋಜನಗಳು ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ತುಳಸಿ ಮತ್ತು ಪವಿತ್ರ ತುಳಸಿಯನ್ನು ನೆಡುವಾಗ ನೀವು ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅಂದರೆ ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ತುಳಸಿ ಎಲೆಗಳನ್ನು ಕೀಳಬೇಡಿ, ಯಾಕೆಂದರೆ ಅದು ಮನೆಯಲ್ಲಿ ವಾಸ್ತುವಿಗೆ ಕಾರಣ ಆಗುತ್ತೆ. ಅದಲ್ಲದೆ ಸೂರ್ಯಾಸ್ತದ ನಂತರ ಸಸ್ಯಗಳು ವಿಶ್ರಾಂತಿಯನ್ನು ಪಡಿತಾ ಇರ್ತವೆ ಮತ್ತು ಅವುಗಳನ್ನು ಸ್ಪರ್ಶಿಸುವುದು ಆರ್ಥಿಕ ನಷ್ಟಕ್ಕೆ ಕಾರಣ ಆಗ್ಬೋದು ಅಂತಲೇ ಹೇಳ್ಬೋದು. ಇನ್ನು ಅಶುಚಿಯಾದ ಕೈಗಳಿಂದ ತುಳಸಿ ಗಿಡವನ್ನು ಕೀಳುವುದು, ಎಲೆಗಳನ್ನು ಕೀಳುವುದು ಮೊದಲು ನಿಮ್ಮ ಕೈಗಳನ್ನು ತೊಳೆದುಕೊಂಡು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸ್ಕೊಬೇಕಾಗತ್ತೆ. ಇನ್ನು ಭಾನುವಾರ, ಮಂಗಳವಾರ ಮತ್ತು ಏಕಾದಶಿಯಂದು ಎಲೆಗಳನ್ನು ಕೀಳಬೇಡಿ ಅಥವಾ ನೀರನ್ನು ಹಾಕಬಾರ್ದು. ಇನ್ನು ವಾಸ್ತು ದೋಷಗಳನ್ನು ತಪ್ಪಿಸಲು ನೀವು ತುಳಸಿ ಗಿಡವನ್ನು ದಕ್ಷಿಣ, ನೈಋತ್ಯ, ಪಶ್ಚಿಮ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಇಡಬೇಡಿ. ಇನ್ನು ತುಳಸಿ ಗಿಡವನ್ನು ಚಾವಣಿಯ ಮೇಲೆ ಕೂಡ ಇಡಬಾರ್ದು. ಅಂದರೆ ಮಾಡಿ ಮೇಲೆ ತೊಗೊಂಡೋಗಿ ಇಟ್ಟಿರ್ತಾರೆ, ಈ ಥರದ್ದು ಕೂಡ ಮಾಡಬಾರ್ದು. ಇನ್ನು ಪವಿತ್ರ ತುಳಸಿಯನ್ನು ಇಡಲು ಉತ್ತಮವಾದ ದಿಕ್ಕು ಅನ್ನೋದಾದರೆ ಈಶಾನ್ಯ ಅಥವಾ ನಿಮ್ಮ ಮನೆಯ ಪೂಜಾ ಕೋಣೆಯ ಸಮೀಪದಲ್ಲಿರಬೇಕಾಗತ್ತೆ.
ಇನ್ನು ಯಾವುದೇ ಆರ್ಥಿಕ ನಷ್ಟವನ್ನು ತಪ್ಪಿಸಲು ನೀವು ತುಳಸಿ ಗಿಡವನ್ನು ಗಾಢವಾದ ಸ್ಥಳದಲ್ಲಿ ಇಡಬೇಡಿ. ಇನ್ನು ಶಿವಲಿಂಗ ಅಥವಾ ಗಣಪತಿ ಇರುವ ಜಾಗದಲ್ಲಿ ತುಳಸಿ ಗಿಡವನ್ನು ಇಡಬೇಡಿ. ಹಾಗೆಯೇ ತುಳಸಿ ಗಿಡದಲ್ಲಿ ಗಣೇಶನ ಚಿತ್ರವನ್ನು ಎಂದೂ ಇಡಬಾರ್ದು. ಹಾಗೆಯೇ ತುಳಸಿ ಗಿಡದ ಹತ್ತಿರ ಯಾವುದೇ ಕಾರಣಕ್ಕೂ ನಾವು ಬಟ್ಟೆಗಳನ್ನು ಹಾಕೋದಾಗಲಿ ಅಥವಾ ಹರಿದ ಬಟ್ಟೆಗಳಾಗ್ಬೋದು, ಚಪ್ಪಲಿಗಳನ್ನು ಬಿಡೋದು, ಹಾಗೆಯೇ ನಾವು ಕೆಲವು ವಸ್ತುಗಳನ್ನು ಅಲ್ಲಿ ಹಾಕಿರ್ತೀರಿ. ಯಾವುದೇ ಕಾರಣಕ್ಕೂ ನೀವು ಈ ರೀತಿಯಾಗಿ ಇಟ್ಕೊಬಾರ್ದು. ತುಳಸಿ ಗಿಡದ ಹತ್ರ ಯಾವಾಗಲೂ ನೀಟಾಗಿ ಕ್ಲೀನಾಗಿ ಇಟ್ಕೊಬೇಕು. ಬೆಳಗ್ಗೆ ಸಾಯಂಕಾಲ ನೀವು ನೀರನ್ನು ಅರ್ಪಣೆ ಮಾಡಿ ದೀಪವನ್ನು ಬೆಳಗಲೇಬೇಕು. ಅಕಸ್ಮಾತ್ ನಿಮಗೆ ಬೆಳಗ್ಗೆ ದೀಪ ಹಚ್ಚೋಕ್ಕಾಗಲಿಲ್ಲ ಅನ್ನೋರು ಸಂಜೆ ಸಮಯದಲ್ಲಾದರೂ ಪ್ರತಿದಿನ ನೀವು ದೀಪವನ್ನು ಬೆಳಗಬೇಕಾಗತ್ತೆ. ತುಳಸಿ ಗಿಡ ಮನೆಯಲ್ಲಿ ಎಷ್ಟು ಚೆನ್ನಾಗಿರುತ್ತೋ ಮನೆಯ ಸದಸ್ಯರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತುಳಸಿ ಏನಾದರೂ ಒಣಗ್ತು ಅಂದರೆ ತಕ್ಷಣ ನೀವು ಅದನ್ನು ತೆಗೆದು ಹೊಸ ಗಿಡವನ್ನು ಗುರುವಾರದ ದಿನವೇ ನೀವು ತೊಗೊಂಬಂದು ಹಾಕಬೇಕಾಗತ್ತೆ. ಅಕಸ್ಮಾತು ನೀವು ತುಳಸಿ ಗಿಡ ಏನಾದರೂ ಚೆನ್ನಾಗಿ ಬರ್ತಾ ಇಲ್ಲ, ಏನಾದರೂ ಕಷ್ಟ ಆಗ್ತಾ ಇದೆ ಅಂದರೆ ನಿಮ್ಮ ಮನೆಯಲ್ಲೂ ಕೂಡ ಕಷ್ಟಗಳು ಶುರು ಆಗುತ್ತೆ. ಅದಕ್ಕೋಸ್ಕರ ಮನೆ ಮುಂದೆ ತುಳಸಿ ಗಿಡ ಎಷ್ಟು ಚೆನ್ನಾಗಿರುತ್ತೋ ಮನೆಯಲ್ಲಿರುವಂಥ ಸದಸ್ಯರು ಕೂಡ ಅಷ್ಟೇ ಆರೋಗ್ಯವಾಗಿ, ಸಮೃದ್ಧಿಯಾಗಿ, ಹಣದಿಂದ ತುಂಬಾ ಚೆನ್ನಾಗಿರ್ತಾರೆ. ಹಾಗಾಗಿ ಎಲ್ಲರ ಮನೆಯಲ್ಲಿ ತುಳಸಿ ಗಿಡ ಚೆನ್ನಾಗಿ ಇಟ್ಕೊಳ್ಳಿ, ಅದನ್ನು ಪ್ರತಿದಿನ ಪೂಜೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ತಿಳಿಸ್ಕೊಡ್ತೀನಿ, ಒಳ್ಳೆ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.